ದಿನಾಚರಣೆ, ವರ್ಲ್ಡ್ ಹೈಪರ್ ಟೆನ್ಷನ್ ಡೇ ಈ ಪ್ರಯುಕ್ತ
ವಿಶ್ವ ರಕ್ತದೊತ್ತಡ ದಿನಾಚರಣೆಯ ನಿಮಿತ್ತ ಗ್ಲೈನ್ಮಾರ್ಕ್ ಫಾರ್ಮಾ ಕಂಪನಿಯು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜನರಲ್ಲಿ ಬಿಪಿ ಕಾಯಿಲೆ ಬಗ್ಗೆ ಜಾಗೃತಿ ಮೂಡಿಸುವಂತಹ ಬೃಹತ್ ರ್ಯಾಲಿ ಕಾರ್ಯಕ್ರಮವನ್ನು ಶಿವಮೊಗ್ಗದ ರಾಜ್ಕುಮಾರ್ ಆಸ್ಪತ್ರೆಯಲ್ಲಿ ಬುಧವಾರ ಹಮ್ಮಿಕೊಂಡಿತ್ತು. ಇನ್ನು ಈ ಕಾರ್ಯಕ್ರಮದಲ್ಲಿ ಶಿವಮೊಗ್ಗದ ಹೆಸರಾಂತ ಡಾಕ್ಟರ್ ನಾಗಭೂಷಣ್ ಪಾಲ್ಗೊಂಡು ರಕ್ತದೊತ್ತಡ ಕಾಯಿಲೆ ಕುರಿತಾದ ಸಾಕಷ್ಟು ಉಪಯುಕ್ತ ಮಾಹಿತಿ ನೀಡಿದರು. ಸಾರ್ವಜನಿಕರು ವೈದ್ಯರಲ್ಲಿ ಬಿಪಿ ಕಾಯಿಲೆ ಕುರಿತಾದ ಸಾಕಷ್ಟು ಗೊಂದಲಗಳಿಗೆ ಸೂಕ್ತ ಪರಿಹಾರ ಪಡೆದುಕೊಂಡರು. ಇನ್ನು ನೂರಕ್ಕೂ ಹೆಚ್ಚು ಮಂದಿ ಕಾರ್ಯಕ್ರಮದ ಲಾಭ ಪಡೆದುಕೊಂಡರು. ಇನ್ನು ಈ ಕಾರ್ಯಕ್ರಮದ ನಿರೂಪಣೆಯನ್ನು ಗ್ಲೈನ್ಮಾರ್ಕ್ ಫಾರ್ಮಾ ಕಂಪನಿಯ ಅನಿಲ್ ಬೇಗೂರ್ ನೆರವೇರಿಸಿಕೊಟ್ಟರು. ಇನ್ನು ಪವನ್ ಕೆಪಿ ಕಾರ್ಯಕ್ರಮದ ಸಂಪೂರ್ಣ ಜವಾಬ್ದಾರಿ ವಹಿಸಿಕೊಂಡಿದ್ದರು. ಫಾರ್ಮಾ ಪ್ರತಿನಿಧಿಗಳಾದ ಪುರುಷೋತ್ತಮ್ ಮತ್ತು ಆದರ್ಶ್ ಎಲ್ಎಸ್ ಉಪಯುಕ್ತ ಸಹಕಾರ ನೀಡಿದರು.
ಹೈಪರ್ ಟೆನ್ಷನ್ ಡೇ ಈ ಪ್ರಯುಕ್ತ ಗ್ಲೆನ್ಮಾರ್ಕ್ ಸಂಸ್ಥೆಯಿಂದ ಜನರಲ್ಲಿ, ಆ, ಶಿವಮೊಗ್ಗದಲ್ಲಿರೋ ಎಲ್ಲ ಜನರಿಗೂ ಬಿ ಪಿ ಕಾಯಿಲೆ ಬಗ್ಗೆ ಒಂದು ಅವೇರ್ನೆಸ್ ಮೂಡ್ಸೋಕೆ, ಬಿ ಪಿ ಕಾಯಿಲೆ ಬಗ್ಗೆ ಜಾಗೃತಿ ಮೂಡ್ಸೋಕೆ ಗ್ಲೆನ್ಮಾರ್ಕ್ ಫಾರ್ಮಾಸ್ಯೂಟಿಕಲ್ಸ್ ಕಂಪನಿಯಿಂದ ನಾವೊಂದು ಅವೇರ್ನೆಸ್ ರ್ಯಾಲಿ ಅಂತ ಮಾಡ್ತೀವಿ. ಈ ರ್ಯಾಲಿಗೆ ಮೈಸೂರಲ್ಲಿ, I mean ಶಿವಮೊಗ್ಗದಲ್ಲಿ ಯಾವ ಟಾಪ್ ಡಾಕ್ಟರ್ ಇರ್ತಾರೆ, ಆ ಡಾಕ್ಟರ್ನ ಕರೆಸಿ ನಿಮ್ಮ ಬಿ ಪಿ ಕಾಯಿಲೆ ಬಗ್ಗೆ ಬಿ ಪಿ ಕಾಯಿಲೆ ಬಗ್ಗೆ ಆ, ಸಂಬಂಧಪಟ್ಟದ ಏನೇ ಆ, ಸಾಕಷ್ಟು ಮಾಹಿತಿ, ಅಂದ್ರೆ ಡಯಟ್ ಹೆಂಗ್ ಮಾಡಬೇಕು, ನೀವು ಮೆಡಿಸಿನ್ ಏನ್ ತಗೋಬೇಕು, ಏನೇನೆಲ್ಲ ವ್ಯಾಯಾಮ ಮಾಡಬೇಕು, ಈ ತರ ಎಲ್ಲ ಇನ್ಫಾರ್ಮೇಶನ್ ಕೊಡ್ಸಕ್ಕೆ ಒಬ್ಬ ಡಾಕ್ಟರ್ನ ಕರೆದು ಅವರ ಪ್ರೆಸೆನ್ಸ್ ಅಲ್ಲಿ ಈ ರ್ಯಾಲಿ ಮಾಡಬೇಕು ಅಂತ ಒಂದು ಪ್ಲಾನ್ ಇತ್ತು. ಸೊ ಹಂಗಾಗಿ ಈ ರ್ಯಾಲಿಗೆ ಆ, ಶಿವಮೊಗ್ಗದ number one doctor, leading diabetologist Nagabhushan sir ಬಂದಿದ್ದಾರೆ. ತಮ್ಮೆಲ್ಲರ ಪ್ರೀತಿಪೂರ್ವಕ ಜೋರಾದ ಚಪ್ಪಾಳೆ ಮುಖೇನವಾಗಿ ಆ, ನಾಗಭೂಷಣ್ ಸರ್ ನಾಗಭೂಷಣ್ ಸರ್ ಇವಾಗ ಬಿ ಪಿ ಕಾಯಿಲೆ ಬಗ್ಗೆ ಮಾತಾಡ್ತಾರೆ. ಆ, ಸಾವಧಾನದಿಂದ ಕೇಳಿಸ್ಕೊಳ್ಳಿ. ನಿಮ್ಗೆ ಏನೇ ಡೌಟ್ ಇದ್ರು ನಾಗಭೂಷಣ್ ಸರ್ ಮಾತಾಡಾದ್ಮೇಲೆ ನಿಮ್ಮ ಡೌಟ್ಸ್ನ ಕೇಳ್ಬೋದು. Over to Nagabhushan sir. Sir, thank you so much to be here, sir. Thanks for coming and thanks for joining with us for this rally, sir.
Thank you. ಎಲ್ಲ ನಿಮಗೆಲ್ಲ ಗೊತ್ತಿರೋದೆ, ನಾನೇನು ಹೊಸ ವಿಷಯ ಇಲ್ಲ. ಬಿ ಪಿ ಕಾಯಿಲೆ ಭಾರಿ ಹಳೆ ಕಾಯಿಲೆ, ಅದು ಹೊಸದೇನಲ್ಲ. ತುಂಬ ವರ್ಷಗಳಿಂದ ಅದ್ರ ಮೇಲೆ ರಿಸರ್ಚ್ ಎಲ್ಲ ಆಗಿದೆ. ಅತಿ ರಕ್ತದೊತ್ತಡದಿಂದ ಇಮಿಡಿಯೇಟ್ ಪ್ರಾಬ್ಲಮ್ಗಳಾಗ್ತವೆ ಒಂದೊಂದ್ಸರಿ.